ಏನ್ ಬೇಕಿತ್ತಪ್ಪ ತಮ್ಮ?
ಹಾ, ಏನ್ ಬೇಕಿತ್ತ? ಒಂದ್ ಪ್ಲೇಟ್ ಇಡ್ಲಿ ವಡ ಪಾರ್ಸಲ್ ಮಾಡ.
ಆ ಇಡ್ಲಿ ವಡ? ಇದೇನು ಹೋಟ್ಲ ಮಾಡಿ ಏನ?
ಏನ್ ಬೇಕಂತ ಯಾಕೆ ಕೇಳ್ತಿ? ಬಟ್ಟೆ ಅಂಗಡಿ ಬಟ್ಟಿ ಸಿಗ್ತೈತಿ, ಬಟ್ಟಿ ತೋರ್ಸು.
ಇವನು ಏನ್ ಬೇರಿಕೆ ಅದನ್ ಲೇ ಹುಡುಗ ಇವನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ, ಏನಿದು?
ಏನಾತಪ್ಪ ತಮ್ಮ, ಯಾವ ಇಷ್ಟ ಆಗಿಲ್ಲ ಪ್ಯಾಂಟು?
ಯಾವ ಇಷ್ಟ ಆಗಿಲ್ಲ ಅಣ್ಣ, ಎಷ್ಟು ತೋರ್ಸಿದೆ ಯಾವ ಇಷ್ಟ ಆಗಿಲ್ಲ.
ಯಾವ ಇಷ್ಟ ಆಗಿಲ್ಲ? ಎದಕ್ಕೆ ಹೋಗಪ್ಪ, ಏನಾತು?
ಇಲ್ಲ ಅಣ್ಣ, ಯಾವ ಇಷ್ಟ ಆಗಿಲ್ಲ. ನೀ ಫಸ್ಟಿಗೆ ಹೇಳಿದೆ ಅಲ್ಲಿ ಇಡ್ಲಿ ವಡ ಸಾಂಬಾರ್ನೇ ಮಾರ್ಕೊಂಡು ಈ ನಿನ್ಗೆ ಯಾ ಈ ಬಟ್ಟೆ ಅಂಗಡಿ ಸೂಟ್ ಆಗೋದಿಲ್ಲ.
ಫಸ್ಟಿಗೆ ಹೇಳಿದ್ದೆ ಅವ್ನು ಬೆರಿಕೆ ಅದ ಹುಡುಗ ಇವನು. ಹಿಡ್ಕರ್ಲೆ ಹಿಡ್ಕರ್ಲೆ ಅವನಿಗೆ ಹಿಡ್ಕರ್ಲೆ.
ಎಂತ ಗಿರಿಕಿ ಹೋಗ ನಿಂಬಲ್ಲಿ. ಆ ಹುಡುಗ ಹೇಳೋದು ಖರೆ, ನೀನು ಇಡ್ಲಿ ಸಾಂಬಾರು ಮಾರಕ್ ಹೋಗ್ಬೇಡ ಅವ್ರ ಜೊತೆಗೆ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.